Hello friends, welcome back to my channel. ಇವತ್ತು ಮಾರ್ಚ್ 7 ಕರ್ನಾಟಕ ರಾಜ್ಯದ ಬಜೆಟ್ ಮಂಡನೆ ಆಗ್ತಾ ಇದೆ. ಬಜೆಟ್ ಆರಂಭ ಆಗೋದಕ್ಕಿಂತ ಮುಂಚೆನೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲ ಮಹಿಳೆಯರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಹೌದು, ಬಜೆಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ಮಾತನಾಡಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲ ಮಹಿಳೆಯರು ಕೂಡ ಖುಷಿ ಪಡುವಂತಹ ಒಂದು ಸುದ್ದಿಯನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಏನು ಸುದ್ದಿ ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ ವಿಚಾರವಾಗಿ ಏನು ಹೊಸ ಅಪ್ಡೇಟ್ ಇದೆ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಗೊತ್ತಾಗುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಕರ್ನಾಟಕದಲ್ಲಿ ಇವತ್ತು ಬಜೆಟ್ ಮಂಡನೆ ಆಗ್ತಾ ಇದೆ. 2025-26ನೇ ಸಾಲಿನಲ್ಲಿ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆಯನ್ನ ಆರಂಭ ಮಾಡಿದ್ದಾರೆ. 16ನೇ ಬಜೆಟ್ ಸಿಎಂ ಸಿದ್ದರಾಮಯ್ಯ ಅವರು ಮಂಡನೆ ಮಾಡ್ತಿರುವಂತಹ, ಇತಿಹಾಸ ನಿರ್ಮಿಸ್ತಾ ಇರುವಂತಹ 16ನೇ ಬಜೆಟ್ ಇದಾಗಿರುತ್ತೆ. ಇದ್ರ ಬಗ್ಗೆ ಒಂದಷ್ಟು ಕುತೂಹಲ ಕೂಡ ಇದೆ. ಸುಮಾರು 4 ಲಕ್ಷ ಕೋಟಿಗಿಂತ ಹೆಚ್ಚಿನ ಬಜೆಟ್ ಇದಾಗಿದೆ ಅಂತ ಹೇಳಲಾಗ್ತಾ ಇದೆ. ಇತಿಹಾಸದಲ್ಲೇ ಇದೆ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮಟ್ಟದ ಬಜೆಟ್ ಅನ್ನ ಮಂಡನೆಯನ್ನ ಮಾಡ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ಒಂದಷ್ಟು ನಿರೀಕ್ಷೆಗಳು ಇದ್ದೇ ಇರುತ್ತೆ. ಮಹಿಳೆಯರಿಗೆ, ಕಾರ್ಮಿಕರಿಗೆ, ರೈತರಿಗೆ, ಬಡವರಿಗೆ, ಕಡುಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ಯೂಸ್ ಆಗುವಂತಹ ಏನಾದರೂ ಹೊಸ ಯೋಜನೆಗಳನ್ನ ಜಾರಿಗೆ ತರ್ತಾರೇನೋ ಅಂತ. ಅದರಂತೆ ಈಗ ಗೃಹಲಕ್ಷ್ಮಿ ವಿಚಾರವಾಗಿ ಸ್ಟಾರ್ಟಿಂಗ್ ಅಲ್ಲೇ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇನ್ನೇನು ಬಜೆಟ್ ಒಳಗಡೆ ಹೋಗ್ಬೇಕು ಅಂದ್ರೆ ವಿಧಾನಮಂಡಲದ ಒಳಗಡೆ ಹೋಗ್ಬೇಕು. ಆಗ ಮಾಧ್ಯಮದವರು ಒಂದಷ್ಟು ಪ್ರಶ್ನೆಗಳನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಕೇಳಿದ್ದಾರೆ. ಮೇಡಮ್, ನಿಮ್ಮ ಇಲಾಖೆಗೆ ಒಂದಷ್ಟು ಅನುದಾನನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಏನೇನಿರುತ್ತೆ ಬಜೆಟ್ ಅಲ್ಲಿ ಅಂತ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆ ಈಗಾಗಲೇ ನಾನು ಮಾತಾಡಿದ್ದೀನಿ. ನಮ್ಮ ಇಲಾಖೆ ಈಗ ಮೊದಲಷ್ಟು ಇಲ್ಲ, ತುಂಬಾ ದೊಡ್ಡ ಇದೆ. ಇಷ್ಟು ದಿನ ಇದ್ದಿದ್ದ ಇಲಾಖೆನೇ ಬೇರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ, ಈಗ ಇರುವಂತದ್ದೇ ಬೇರೆ. ಕೇವಲ ಗೃಹಲಕ್ಷ್ಮಿ ಯೋಜನೆ ಒಂದಕ್ಕೆ ವರ್ಷಕ್ಕೆ ಸುಮಾರು 32,000 ಕೋಟಿ ಹಣ ಬೇಕಾಗುತ್ತೆ. ಸೊ ನಮ್ಮ ಅಭಿವೃದ್ಧಿಗೆ, ನಮ್ಮ ಇಲಾಖೆಯ ಅಭಿವೃದ್ಧಿಗೆ ನಾನು ಕೂಡ ಒಂದಷ್ಟು ಹಣನ ಕೇಳಿದ್ದೀನಿ. ನೋಡೋಣ, ಸಿಎಂ ಸಿದ್ದರಾಮಯ್ಯ ಅವರು ಬಡವರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ ಮೊದಲ ಆದ್ಯತೆಯನ್ನ ಕೊಡ್ತಾರೆ ಅಂತ ನಾನು ಕೂಡ ನಂಬ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಗೃಹಲಕ್ಷ್ಮಿ ವಿಚಾರವಾಗಿ ಮೇಡಮ್, ಗೃಹಲಕ್ಷ್ಮಿ ಪರಿಷ್ಕರಣೆ ಬಗ್ಗೆ ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಆ ರೀತಿ ಆದ್ರೂ ಏನಾದ್ರೂ ಇದೆಯಾ, ಹೊಸ ರೂಲ್ಸ್ಗಳೇನಾದ್ರೂ ಜಾರಿಗೆ ತರ್ತೀರಾ ಅಂತ ಕೇಳಿದ್ದಾರೆ. ಸೊ ಡೈರೆಕ್ಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆನ್ಸರ್ ಕೊಟ್ಟಿದ್ದಾರೆ. ಆ ರೀತಿಯ ಯಾವುದೇ ಯೋಜನೆಗಳು ನಮ್ಮ ಹತ್ರ ಇಲ್ಲ. ಇಷ್ಟು ದಿನ ಗೃಹಲಕ್ಷ್ಮಿ ಹೇಗೆ ಕಂಟಿನ್ಯೂ ಆಗ್ತಾ ಇತ್ತೋ ಇನ್ ಮುಂದೆ ಕೂಡ ಅದೇ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಒಂದಷ್ಟು ಕಡೆ ಏನ್ ಹೇಳ್ತಾ ಇದ್ರು ಅಂದ್ರೆ, ಯಾರು ಶ್ರೀಮಂತರಿದ್ದಾರೋ ಅಂಥವ್ರೆಲ್ಲ ಕೂಡ ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನ ಪಡ್ಕೊಂತಾ ಇದ್ದಾರೆ. ಶ್ರೀಮಂತರು ಇರುವಂತವರಿಗೆ ಗೃಹಲಕ್ಷ್ಮಿ 2000 ರೂಪಾಯಿ ಏನಕ್ಕೆ ಬೇಕಾಗುತ್ತೆ, ಉಳ್ಳವರಿಗೆ ಈ ಯೋಜನೆಯ ಲಾಭ ಪಡೆಯೋದು ಬೇಡ ಅಂತ ಜಿ ಪರಮೇಶ್ವರ್ ಅವರೇ ಹೇಳಿದ್ರು. ಹಾಗಿದ್ಮೇಲೆ BPL ration card ಅಂತವ್ರಿಗೆ ಹೊರತುಪಡಿಸಿ APL card ಇರುವಂತವರಿಗೆ ಅಥವಾ ಶ್ರೀಮಂತರಿಗೆ ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಬಹುದು ಅನ್ನೋ ಒಂದು ನಿರೀಕ್ಷೆ ಇತ್ತು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅದ್ರ ವಿಚಾರವಾಗಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ಬದಲಾವಣೆಗಳನ್ನ ನಾವು ತರುವುದಿಲ್ಲ. ಇಷ್ಟು ದಿನ ಹೇಗೆ ಅದು ಕಂಟಿನ್ಯೂ ಆಗ್ತಿತ್ತು, ಇನ್ನು ಮುಂದೆ ಕೂಡ ಕಂಟಿನ್ಯೂ ಆಗುತ್ತೆ. ಅದೇ GST ಮತ್ತೆ IT returns tax pay ಮಾಡ್ತಿರೋ ಹೊರತುಪಡಿಸಿ ಎಲ್ರಿಗೂ ಕೂಡ ಬರುತ್ತೆ. APL ಇರೋರ್ಗು ಹೀಗೆ ಹೇಗೆ ಬರ್ತಿತ್ತು, ಮುಂದೆ ಕೂಡ ಹಾಗೆ ಬರುತ್ತೆ.
ಒಂದಷ್ಟು ಜನ ಅಂದ್ರೆ ನಮ್ಮ ಜಿ ಪರಮೇಶ್ವರ್ ಗೃಹ ಸಚಿವರೇ ಹೇಳ್ತಾ ಇದ್ರು, ಶ್ರೀಮಂತರು ಕೂಡ ಗೃಹಲಕ್ಷ್ಮಿ ಲಾಭನ ಪಡ್ಕೊಂತಾ ಇದ್ದಾರೆ, ಅದಕ್ಕೆ ಒಂದಷ್ಟು ರೂಲ್ಸ್ಗಳನ್ನ ತೆಗಿಬೇಕು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಇಷ್ಟು ದಿನ ಹೇಗಿತ್ತೋ ಅದೇ ರೀತಿ ಕಂಟಿನ್ಯೂ ಆಗುತ್ತೆ ಅಂತ. ನೆಕ್ಸ್ಟ್ ವಿಚಾರ ಬಂದು, ಮೇಡಮ್ ಗೃಹಲಕ್ಷ್ಮಿ ಹಣ ಕರೆಕ್ಟಾಗಿ ಹಾಕ್ತಿಲ್ಲ, 3 ತಿಂಗಳಿಗೆ ಒಂದ್ಸಲ ಹಣ ಹಾಕ್ತಾ ಇದ್ದೀರಲ್ಲ ಮೇಡಮ್, ಇನ್ ಮುಂದೆ ಕೂಡ ಇದೇ ರೀತಿ ಆಗುತ್ತಾ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅದಕ್ಕೂ ಕೂಡ ಆನ್ಸರ್ ಮಾಡಿದ್ದಾರೆ. ನೋಡಿ, ಈಗಾಗಲೇ ನಾನು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ಅಮೌಂಟ್ನ ಕ್ರೆಡಿಟ್ ಮಾಡಿದ್ದೀನಿ, ಮಹಿಳೆಯರ ಖಾತೆಗೆ ಹೋಗಿ ತಲುಪ್ತಾ ಇದೆ. ಜನವರಿ ಮತ್ತು ಫೆಬ್ರವರಿದು ಹಾಕಿದ್ರೆ ಕ್ಲಿಯರ್ ಆಗುತ್ತೆ, ಅದರಲ್ಲಿ ಯಾವುದೇ ಡೌಟ್ಗಳಿಲ್ಲ. ಈಗ ಮಹಾರಾಷ್ಟ್ರದಲ್ಲಿ ಕೂಡ ಗೃಹಲಕ್ಷ್ಮಿ ರೀತಿಯಲ್ಲಿ ಒಂದು ಯೋಜನೆಯನ್ನ ತಗೊಬಂದ್ರು. ಎಲೆಕ್ಷನ್ಗಿಂತ ಮುಂಚೆ ಅವರು 2 ತಿಂಗಳು ಹಣನ ಬಿಡುಗಡೆ ಮಾಡಿದ್ರು, ಅದಾದ್ಮೇಲೆ ಈಗ ಅವ್ರು ಹಣನೇ ಹಾಕ್ತಿಲ್ಲ. ಅರೆ ನಮ್ಮ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆ ರೀತಿ ಮಾಡ್ತಾ ಇಲ್ಲ, ಇಷ್ಟು ದಿನ ಆದ್ರೂ ನಾವು ಹಣ ಹಾಕ್ತಾನೆ ಇದೀವಿ, ಮುಂದಕ್ಕೂ ಕೂಡ ಹಾಕ್ತಾನೆ ಇದೀವಿ. ಬಿಜೆಪಿ ಅವರು 6 ತಿಂಗಳ ಹಾಕಿಲ್ಲ, 3 ತಿಂಗಳು ಹಾಕಿಲ್ಲ ಅಂತ ಹೇಳ್ತಾರಲ್ಲ, ಅಲ್ಲಿ ಹೋಗಿ ಕೇಳೋದಕ್ಕೆ ಹೇಳಿ. ಅಲ್ಲಿ ಲಡ್ಕಿ ಬೆಹನ್ ಅಂತ ಯಾವುದೋ ಒಂದು ಯೋಜನೆ ಇದೆಯಲ್ಲ, ಅದ್ರ ಹಣ ಅವ್ರು ಹಾಕ್ತಾ ಇದ್ದಾರಾ? ನಾವು ಯೋಜನೆಯ ಹಣ ಸ್ಟಾಪ್ ಮಾಡಿಲ್ಲ, ಹಾಕ್ತಾ ಇದೀವಿ. ಒಂದು 15-20 ದಿನ ಹೆಚ್ಚು ಕಮ್ಮಿ ಆಗಬಹುದೇ ಹೊರತು ಯಾವುದೇ ರೀತಿಯ ಮೋಸ ಆಗೋದಿಲ್ಲ, ಖಂಡಿತವಾಗ್ಲೂ ಮಹಿಳೆಯರ ಖಾತೆಗೆ ಹಣ ಬಂದು ತಲುಪುತ್ತೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆನ ಕೇಳಿದ್ದಾರೆ, ಮೇಡಮ್ ಈಗ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಗೆ ಮತ್ತೆ ನಮ್ಮ ಆರ್ಥಿಕ ಇಲಾಖೆ ಕಡೆಯಿಂದ ಬಂದಿರುವಂತಹ ಹಣ ಇನ್ನೂ ಕೂಡ ಖರ್ಚಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಳಿದ್ದಾರೆ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆ ರೀತಿ ಏನೂ ಆಗಿಲ್ಲ, ಗೃಹಲಕ್ಷ್ಮಿ ಯೋಜನೆ ಆಗಿರಬಹುದು, ನಮ್ಮ ಇಲಾಖೆಗೆ ಕೊಟ್ಟಿರುವಂತಹ ಎಲ್ಲ ಹಣ ಕೂಡ ಖರ್ಚಾಗಿದೆ, ಅಂದ್ರೆ ನಾವು ಅದನ್ನ ಬಳಕೆಯನ್ನ ಮಾಡ್ಕೊಂಡಿದೀವಿ. ಶೇಕಡ ಇನ್ನೊಂದು 10% ಇರಬೇಕು ಮಾರ್ಚ್ 31ನೇ ತಾರೀಕು ಒಳಗಡೆ, ಅದು ಕೂಡ ನಾವು ಖರ್ಚು ಮಾಡ್ತೀವಿ. ಅಂದ್ರೆ ಏನು ಯಾರು ಕೊಡಬೇಕು ಅದನ್ನೆಲ್ಲ dbt ಮುಖಾಂತರ ಮಹಿಳೆಯರ ಖಾತೆಗೆ ಅಥವಾ ಇಲಾಖೆಗೆ ಅಭಿವೃದ್ಧಿ ಕಾರ್ಯಕ್ಕೆ ನಾವೇನು ಖರ್ಚು ಮಾಡಬೇಕು ಅದನ್ನೆಲ್ಲ ಖರ್ಚು ಮಾಡ್ತೀವಿ, ಯಾವುದೇ ಹಣ ನಾವು ಬಾಕಿ ಉಳಿಸ್ಕೊಂಡಿಲ್ಲ ಅನ್ನೋ ಮಾಹಿತಿಯನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆ ಗೃಹಲಕ್ಷ್ಮಿ ವಿಚಾರವಾಗಿ 2 ಅಪ್ಡೇಟ್ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯಾವುದೇ ರೀತಿ ಕ್ಯಾನ್ಸಲ್ ಆಗೋದಿಲ್ಲ, ಇಷ್ಟು ದಿನ ಹೇಗಿತ್ತೋ ಅದೇ ರೀತಿ ಆಗುತ್ತೆ, ಅಂದ್ರೆ ಯಾವುದೇ ರೀತಿಯ ಪರಿಷ್ಕರಣೆಗಳನ್ನ ಮಾಡೋದಿಲ್ಲ. ಮತ್ತೆ Guarantee yojane ಗೃಹಲಕ್ಷ್ಮಿ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ, ಅದು ಕೂಡ ಕಂಟಿನ್ಯೂ ಆಗೇ ಆಗುತ್ತೆ ಅಂತ ತಿಳಿಸಿದ್ದಾರೆ. ಬಜೆಟ್ ಅಧಿವೇಶನ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಮುಂದೆ ಏನೇನು ಗುಡ್ ನ್ಯೂಸ್ ಸಿಗುತ್ತೆ ಅನ್ನೋದು ಕಂಟಿನ್ಯೂಸ್ ಆಗಿ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Thank you.